ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? Welcome to my channel Khushi Krishi. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಸಿದ್ದು. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ದಸರಾ ಹಬ್ಬ ಚೆನ್ನಾಗಿ ಆಚರಣೆ ಮಾಡಿ. ನಾನು ಅಷ್ಟೇ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ದಸರಾ ಹಬ್ಬ ಎಷ್ಟು ಚೆನ್ನಾಗಿದೆ, ಹೇಗಿದೆ, ನಮ್ಮ ಊರಿನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ದಸರಾ ಅಂದ್ರೇ ಎಷ್ಟು ಖುಷಿ ಅಲ್ವಾ? 9 ದಿನಗಳ ಕಾಲ ದೇವಿ ಪೂಜೆ ಮಾಡಿರಬಹುದಾಗಿರ್ಬೋದು, ಕೊನೆಗೆ ಆಯುಧ ಪೂಜೆ ಮತ್ತು ವಿಜಯದಶಮಿ ಎಷ್ಟೆಲ್ಲ ಚೆನ್ನಾಗಿರುತ್ತಲ್ಲ. ಜಗತ್ ಪ್ರಸಿದ್ಧವಾದ ಮೈಸೂರು ಜಂಬೂ ಸವಾರಿ ಆಗಿರ್ಬೋದು, ಅದು ನೋಡೋದೇ ಒಂದು ಖುಷಿಯಾಗಿರುತ್ತೆ. ಯಾರೆಲ್ಲ ನೋಡ್ತಿರೋ ಅವರಿಗೆಲ್ಲ ಎಷ್ಟು ಖುಷಿಯಾಗುತ್ತೆ. ದಸರಾ ಹಬ್ಬ ಎಷ್ಟೆಲ್ಲ ಸೊಬಗು ಸಂಭ್ರಮದಿಂದ ಕೂಡಿರುತ್ತೆ. ಬನ್ನಿ ನೋಡೋಣ. ನಮ್ಮೂರಿನಲ್ಲಿ, ನಮ್ಮ ದುರ್ಗದಲ್ಲಿ, ಚಿತ್ರದುರ್ಗದಲ್ಲಿ 9 ದಿನಗಳ ಕಾಲ ಶರಣ ಸಂಸ್ಕೃತಿಯ ಉತ್ಸವ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಅಂತ. ಚಿತ್ರದುರ್ಗ ಎಂದಿಗೂ ಎಷ್ಟೆಲ್ಲ ನೆನಪಾಗುತ್ತೆ ಅಂದರೆ, ಒನಕೆ ಓಬವ್ವ ಆಗಿರ್ಬೋದು, ಕಲ್ಲಿನ ಕೋಟೆ ಆಗಿರ್ಬೋದು, ಹಿಂದೂ ಮಹಾಗಣಪತಿ ಆಗಿರ್ಬೋದು, ಎಷ್ಟೆಲ್ಲ ಸಂಭ್ರಮದಿಂದ ಆಚರಿಸ್ತೀವಿ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಖುಷಿಯಾಗುತ್ತೆ. ನಮ್ಮೂರಿನಲ್ಲಿ ಇಷ್ಟೆಲ್ಲ ಚೆನ್ನಾಗಿರುತ್ತೆ ಅಂತ ಎಷ್ಟು ಚೆನ್ನಾಗಿ ನೆನಪಾಗುತ್ತೆ ಎಲ್ಲ ಪ್ರತಿಯೊಂದು ಅಷ್ಟೇ. ಎಷ್ಟು ಪ್ರಸಿದ್ಧವಾಗಿ ಮಾಡ್ತಾರೆ, ಎಷ್ಟು ಸಂಭ್ರಮದಿಂದ ಮಾಡ್ತಾರೆ ನಮ್ಮ ದಸರಾನ. ಶರಣ ಸಂಸ್ಕೃತಿ ಕೂಡ ಅಷ್ಟೇ ವಿಜೃಂಭಣೆಯಿಂದ ಮುರುಘ ಮಠನ ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ನಾನು ನಮ್ಮ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಎಲ್ಲ ದಸರಾ ಮುರುಘೇಶ್ವಾಮಿ ಮಠಕ್ಕೆ ಎಲ್ಲ ರೆಡಿಯಾಗಿ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಬನ್ನಿ ಒಳಗಡೆ ಹೇಗಿದೆ ಏನಿದೆ, ವೆಹಿಕಲ್ಸು ಎಲ್ಲ ಭಾಳ ಟ್ರಾಫಿಕ್ಕು ಅಂದರೆ ಟ್ರಾಫಿಕ್ಕು, ಎಷ್ಟು ಟ್ರಾಫಿಕ್ ಅಂದರೆ ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನದಿಂದ ತುಂಬಿ ತುಳುಕ್ತಿದೆ ನಮ್ಮದು ಮುರುಘೇಸ್ವಾಮಿ ಮಠ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇನ್ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ ನಾವು. ಇದು ಎಂಟ್ರೆನ್ಸಿಂದ ಫಸ್ಟಿಗೆ ವೆಹಿಕಲ್ಸ್ ನಿಲ್ಲಿಸಿ ನಮ್ಮ ಮನೆಯವರು ಸ್ಟಾಪ್ ಮಾಡಿ ಬಂದರು. ಭಾಳ ರಶ್ ಇತ್ತಲ್ಲ, ಒಂದು ಹತ್ರ ನಿಲ್ಲಿಸಿ ನಮ್ಮನ್ನು, ನಾನು ಬರ್ತೀನಿ ವೆಹಿಕಲ್ಸ್ ನಿಲ್ಲಿಸಿ ಅಂತಂದು ಬಂದರು. ಒಳಗಡೆ ನಮ್ಮನ್ನು ಕರ್ಕೊಂಬಂದ್ರಂಗೆ. ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ದಸರಾ ಅಂದ್ರೇ ತುಂಬಿ ಹರಿತಿದೆ ಜನಸಾಗರದಿಂದ. ಅಷ್ಟು ರಶ್ ಅಂದರೆ ರಶ್ಶು. ಇನ್ನೂ ಕತ್ಲಾಗಿರಲಿಲ್ಲ ನಾವು ಹೋಗ್ಬೇಕಾದ್ರೆ. ನೋಡಿ ಚಿಕ್ಕ ಚಿಕ್ಕ ಅಂಗಡಿಗಳಿದ್ದಾವೆ. ಎಷ್ಟು ಶಾಪಿಂಗ್ ಮಾಡಿ ಬಂದ್ರೆ ಅಂದರೆ ಅಷ್ಟು ಶಾಪಿಂಗ್ ಮಾಡ್ಬೋದು. ಅಷ್ಟು ಐಟಮ್ಸ್ಗಳೆಲ್ಲ ಇಟ್ಬಿಟ್ಟಿದ್ದಾರೆ. ಭಾಳ ಚೆನ್ನಾಗಿರುತ್ತೆ, ತಗೊಳ್ರಿ ಬಂದು, ಭಾಳ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಆ ಲೈಟಿಂಗ್ಸ್ ಕ್ರೇಜಿ ಇರುತ್ತಲ್ಲ, ಆ ಕ್ರೇಜ್ ಲೈಟಿಂಗ್ಸಿಂದು ಎಷ್ಟು ಕ್ರೇಜಿಯಾಗಿದೆ ನೋಡಿ ಫ್ರೆಂಡ್ಸ್. ಎಕ್ಸಿಬಿಷನ್ ಅಂತೂ ಭಾಳ ಚೆನ್ನಾಗಿರುತ್ತೆ. ಆಟಗಳಂತೂ ತುಂಬ ಇಂಟ್ರೆಸ್ಟ್ ಆಟಗಳಿರ್ತವೆ, ಕಲರ್ಫುಲ್ಲಾಗಿರುತ್ತೆ, ಕಾಣಿಸ್ತಿರುತ್ತೆ. ಕಲರ್ಫುಲ್ ಲೈಟಿಂಗ್ಸಿಂದ ಎಷ್ಟು ಮುರುಘೇಸ್ವಾಮಿ ಮಠ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ನೋಡಿ ಫ್ರೆಂಡ್ಸ್. ಬಂದು ಒಂದ್ಸಲ ವಿಸಿಟ್ ಕೊಡ್ರಿ, ಚೆನ್ನಾಗಿರುತ್ತೆ. ಇದು ಮುರುಘೇಸ್ವಾಮಿ ಮಠ ಎಂಟ್ರೆನ್ಸ್. ಒಳಗಡೆ ಹೋಗೋಕ್ಕೆ ನಾವು ಅಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ಒಳಗಡೆ
ಹಾಯ್ ಫ್ರೆಂಡ್ಸ್, ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ.
ಲೈಟಿಂಗ್ಸ್ ಕ್ರೇಜಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಅಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ಒಂದ್ಸಲಿ ಬಂದು ನೋಡಿರಿ. ಎಕ್ಸಿಬಿಷನ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಎರಡು ಆಟ ಆಡಿದ್ವಿ ನನ್ನ ಮಕ್ಕಳಿಂದ ಇಬ್ಬರು, ನಮ್ಮ ಮನೆಯವರು ನಾವು ಫುಲ್ಲು ಹೆದ್ರ್ಕೊಂಬಿಟ್ಟಿದ್ವಿ. ಅಷ್ಟು ಚೆನ್ನಾಗಿತ್ತು, ಮಜವಾಗಿತ್ತು. ಒಂಥರ ಡಿಫ್ರೆಂಟಾಗಿ ಒಂಥರ ಫೀಲ್ ಚೆನ್ನಾಗಿತ್ತು. ಆ ಫೀಲು, ಆ ಸಂಭ್ರಮ, ಸಡಗರ ಅದರಿಂದ ಅನುಭವಿಸಿದ್ರೇ ಗೊತ್ತಾಗುತ್ತೆ ಆ ಫೀಲ್ ಏನು ಅಂತ. ಚೆನ್ನಾಗಿರುತ್ತೆ, ಬಂದು ಒಂದ್ಸಲ ವಿಸಿಟ್ ಕೊಡಿರಿ, ಚೆನ್ನಾಗಿರುತ್ತೆ. ವರ್ಷ ವರ್ಷವೂ ನಡೀತೈತೆ. ಒಂದು ತಿಂಗಳವರೆಗೂ ತೆಗೆಯಲ್ಲ ಇದು, ತಿಂಗಳವರೆಗೂ ಇಟ್ಕೊಂಡಿರ್ತಾರೆ, ಚೆನ್ನಾಗಿರುತ್ತೆ. ದಸರಾ ಹಬ್ಬದಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ. ಬಂದು ಒಂದ್ಸಲ ಚೆನ್ನಾಗಿರುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.